ಅಮೆರಿಕ ದೇಶವನ್ನ ಮ್ಯಾಗ್ನೆಟ್ಗೆ ಹೋಲಿಸಿದರೆ ಭಾರತೀಯ ವಿದ್ಯಾರ್ಥಿಗಳು ಮತ್ತು ಉದ್ಯೋಗಿಗಳನ್ನು ಕಬ್ಬಿಣದ ತುಂಡುಗಳ ರೀತಿ ನೋಡಬೇಕಾಗುತ್ತೆ. ಯಾಕೆಂದರೆ ಭಾರತದಲ್ಲಿನ ಬಹುತೇಕ ಯುವಜನರಿಗೆ ಸೆಳೆತವು ಅಮೆರಿಕದ ಕಡೆ ಹೆಚ್ಚುತ್ತಲೇ ಇದೆ. ಅತ್ಯುತ್ತಮ ಯೂನಿವರ್ಸಿಟಿಗಳು, ಟೆಕ್ ಜಗತ್ತಿನ ದೈತ್ಯ ಕಂಪನಿಗಳಿಗೆ ನೆಲೆಯಾಗಿರುವ ಅಮೆರಿಕದಲ್ಲಿ ಅವಕಾಶಗಳು ಕೂಡ ಅಗಾಧ. ಫಾರಿನ್ ಯೂನಿವರ್ಸಿಟಿಯಲ್ಲಿ ಡಿಗ್ರಿ, ಮಾಸ್ಟರ್ ಮಾಡಿ ವಿದೇಶದಲ್ಲೇ ಕೆಲಸ ಗಿಟ್ಟಿಸಿಕೊಂಡು ಲಕ್ಷಾಂತರ ಡಾಲರ್ ಆದಾಯ ಪಡೆಯುವುದು ಕೋಟ್ಯಾಂತರ ಜನರ ಕನಸು. ಅಂತಹದ್ದೇ ಕನಸುಗಳ ಬೆನ್ನತ್ತಿ ಅಮೆರಿಕಕ್ಕೆ ಹೋಗುತ್ತಿರುವವರ ಸಂಖ್ಯೆ ಕೂಡ ಜಾಸ್ತಿ. ಅಮೆರಿಕದ ವಲಸೆ ಮತ್ತು ಕಸ್ಟಮ್ಸ್ ಎನ್ಫೋರ್ಸ್ಮೆಂಟ್ ಐಸಿಇ ವರದಿ ಪ್ರಕಾರ ಅಮೆರಿಕದಲ್ಲಿರುವ ಒಟ್ಟು ವಿದೇಶಿ ವಿದ್ಯಾರ್ಥಿಗಳ ಪೈಕಿ ಭಾರತೀಯರ ಪ್ರಮಾಣ ಶೇಕಡ 27ರಷ್ಟಿದೆ. ವಿದೇಶಿ ವಿದ್ಯಾರ್ಥಿಗಳ ಮೊದಲ ಆಯ್ಕೆ ಕ್ಯಾಲಿಫೋರ್ನಿಯಾ. 4.2 ಲಕ್ಷ ಭಾರತೀಯ ವಿದ್ಯಾರ್ಥಿಗಳ ಅಮೆರಿಕ ಪ್ರವೇಶ. ವಲಸೆ ಇಲಾಖೆಯು ಬಿಡುಗಡೆ ಮಾಡಿರುವ ಸೆವಿಸ್ ವರದಿಯ ಪ್ರಕಾರ 2024ರಲ್ಲಿ ಅಮೆರಿಕದಲ್ಲಿರುವ ಒಟ್ಟು ವಿದೇಶಿ ವಿದ್ಯಾರ್ಥಿಗಳ ಸಂಖ್ಯೆಯು 18.8 ಲಕ್ಷಕ್ಕೆ ಏರಿಕೆಯಾಗಿದೆ. 2023ಕ್ಕೆ ಹೋಲಿಸಿದರೆ ಶೇಕಡ 5.3ರಷ್ಟು ಏರಿಕೆಯಾಗಿದೆ. ಹಾಗೆ 2024ರಲ್ಲಿ ಸುಮಾರು 4.2 ಲಕ್ಷ ಭಾರತೀಯ ವಿದ್ಯಾರ್ಥಿಗಳು ಅಮೆರಿಕಕ್ಕೆ ಪ್ರವೇಶ ಪಡೆದಿದ್ದಾರೆ. ಕಳೆದ ವರ್ಷಕ್ಕೆ ಹೋಲಿಸಿದರೆ ವಿದ್ಯಾರ್ಥಿಗಳ ಸಂಖ್ಯೆಯಲ್ಲಿ 11.8% ಹೆಚ್ಚಳವಾಗಿದೆ. ವಿದೇಶಿ ವಿದ್ಯಾರ್ಥಿಗಳ ಬಗ್ಗೆ ಮಾಹಿತಿ ಪಡೆಯಲು ಅಮೆರಿಕ ಹೋಮ್ಲ್ಯಾಂಡ್ ಸೆಕ್ಯುರಿಟಿಯು Student and Exchange Visitor Information System SEVIS ಅನ್ನು ಬಳಕೆ ಮಾಡುತ್ತಿದೆ. ಅಲ್ಲಿಂದಲೇ ಈ ಮಾಹಿತಿಯು ಲಭ್ಯವಾಗಿದೆ. ಪ್ರತಿ ವರ್ಷ ಕೊಡಲಾಗಿರುವ F1, M1 ಹಾಗೂ ಜೆ ವಿದ್ಯಾರ್ಥಿ ವೀಸಾಗಳ ಬಗ್ಗೆ ಸೆವಿಸ್ನಲ್ಲಿ ಮಾಹಿತಿಯು ಅಪ್ಡೇಟ್ ಆಗಿರುತ್ತದೆ. ಇನ್ನು ಅಮೆರಿಕಕ್ಕೆ ಬರುತ್ತಿರುವ ವಿದೇಶಿ ವಿದ್ಯಾರ್ಥಿಗಳ ಪೈಕಿ ಏಷ್ಯಾ ಖಂಡದ ಪಾಲು ಶೇಕಡ 72ರಷ್ಟಿದೆ. ಅಂದರೆ ಸುಮಾರು 11 ಲಕ್ಷ ವಿದ್ಯಾರ್ಥಿಗಳು ಏಷ್ಯಾ ಭಾಗದವರು. ಇದರಲ್ಲಿ ಭಾರತೀಯರೇ ಮೊದಲ ಸ್ಥಾನದಲ್ಲಿದ್ದಾರೆ. ಎರಡನೇ ಸ್ಥಾನದಲ್ಲಿರುವ ಚೀನಾದಿಂದ 2024ರಲ್ಲಿ 3.2 ಲಕ್ಷ ವಿದ್ಯಾರ್ಥಿಗಳು ಅಮೆರಿಕದ ಯೂನಿವರ್ಸಿಟಿಗಳಲ್ಲಿ ಪ್ರವೇಶ ಪಡೆದಿದ್ದಾರೆ. ಐಸಿಇ ವರದಿಯ ಪ್ರಕಾರ 15.8 ಲಕ್ಷ ವಿದ್ಯಾರ್ಥಿಗಳ ಪೈಕಿ 14.3 ಲಕ್ಷ ವಿದ್ಯಾರ್ಥಿಗಳು ಉನ್ನತ ಶಿಕ್ಷಣ, ಸ್ನಾತಕೋತ್ತರ ಪದವಿಗಳಿಗೆ ಅಡ್ಮಿಷನ್ ಪಡೆದಿದ್ದಾರೆ. ವಿದೇಶಿ ವಿದ್ಯಾರ್ಥಿಗಳಿಗೆ ಕ್ಯಾಲಿಫೋರ್ನಿಯಾ ಮತ್ತು ನ್ಯೂಯಾರ್ಕ್ನಲ್ಲಿರುವ ಯೂನಿವರ್ಸಿಟಿಗಳು ಮೊದಲ ಆಯ್ಕೆಯಾಗಿವೆ. ಕ್ಯಾಲಿಫೋರ್ನಿಯಾದಲ್ಲೇ 2.37 ಲಕ್ಷ ವಿದ್ಯಾರ್ಥಿಗಳು ಸೇರ್ಪಡೆಯಾಗಲಿದ್ದು, ನ್ಯೂಯಾರ್ಕ್ನಲ್ಲಿ 1.72 ಲಕ್ಷ ವಿದ್ಯಾರ್ಥಿಗಳು ನೋಂದಾಯಿಸಿಕೊಂಡಿದ್ದಾರೆ. ಒಪಿಟಿಯಲ್ಲಿ ಭಾರತೀಯ ವಿದ್ಯಾರ್ಥಿಗಳು ಅತ್ಯಧಿಕ. 2026ರ ಅಡ್ಮಿಷನ್ ಮೇಲೆ ವೀಸಾ ನಿಯಮಗಳ ಪ್ರಭಾವ.
ಅಮೆರಿಕದಲ್ಲಿ ಡೊನಾಲ್ಡ್ ಟ್ರಂಪ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರದಲ್ಲಿ ಹಾಗೂ ಅದಕ್ಕೂ ಮುಂಚಿನ ಕೆಲವು ತಿಂಗಳಿಂದ ಅಮೆರಿಕದ ಯೂನಿವರ್ಸಿಟಿಗಳಿಗೆ ಪ್ರವೇಶ ಪಡೆಯುವವರ ಸಂಖ್ಯೆಯು ಕಡಿಮೆಯಾಗಿದೆ. ಸೆವಿಸ್ ಡೇಟಾದ ಅಧ್ಯಯನ ನಡೆಸಿರುವ ಬೋಸ್ಟನ್ ಕಾಲೇಜಿನ ಪ್ರೊಫೆಸರ್ ಕ್ರಿಸ್ ಗ್ಲಾಸ್ 2024ರ ಮಾರ್ಚ್ನಿಂದ 2025ರ ಮಾರ್ಚ್ವರೆಗಿನ ಅವಧಿಯಲ್ಲಿ ವಿದೇಶಿ ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆಯಾಗಿರುವುದನ್ನು ಗುರುತಿಸಿದ್ದಾರೆ. 11.53 ಲಕ್ಷ ವಿದ್ಯಾರ್ಥಿಗಳಿದ್ದ ಸಂಖ್ಯೆಯು 2025ರ ಮಾರ್ಚ್ನಲ್ಲಿ 10.22 ಲಕ್ಷಕ್ಕೆ ಇಳಿದಿದೆ. ಅಂದರೆ ವಿದ್ಯಾರ್ಥಿಗಳ ಸಂಖ್ಯೆ ಶೇಕಡ 11ರಷ್ಟು ಕಡಿಮೆಯಾಗಿದೆ. ಆಶ್ಚರ್ಯ ಅಂದ್ರೆ ಇದೇ ಅವಧಿಯಲ್ಲಿ ಭಾರತೀಯ ವಿದ್ಯಾರ್ಥಿಗಳ ಸಂಖ್ಯೆಯು 28% ಕಡಿಮೆಯಾಗಿದೆ. 3.54 ಲಕ್ಷದಿಂದ 2.55 ಲಕ್ಷಕ್ಕೆ ಇಳಿಕೆಯಾಗಿದ್ದು, ಆದರೆ ಚೀನಾ ವಿದ್ಯಾರ್ಥಿಗಳ ಸಂಖ್ಯೆಯು ಸುಮಾರು 3% ಜಾಸ್ತಿಯಾಗಿ 2.63 ಲಕ್ಷಕ್ಕೆ ತಲುಪಿದೆ. ಈ ಎಲ್ಲ ಲೆಕ್ಕಗಳು ಬೈಡನ್ ಅವಧಿಯಲ್ಲಿ ಜಾರಿಯಾಗಿರುವ ನೀತಿ ನಿಯಮಗಳಿಗೆ ಒಳಪಟ್ಟಿರುವುದಾಗಿದೆ. ಆದರೆ ಟ್ರಂಪ್ ಅಧಿಕಾರಕ್ಕೆ ಬಂದ ನಂತರ ವಲಸೆ ಮತ್ತು ವೀಸಾ ನೀತಿಗಳಲ್ಲಿ ಆಗಿರುವ ಬದಲಾವಣೆಗಳಿಂದ ವಿದ್ಯಾರ್ಥಿಗಳ ಮೇಲೆ ಎಷ್ಟು ಪ್ರಭಾವ ಬೀರಿದೆ, ಎಷ್ಟು ಮಂದಿ ವಿದ್ಯಾರ್ಥಿಗಳು F1 visa ರದ್ದಾಗಿದೆ, ವಿದ್ಯಾರ್ಥಿಗಳ ಸೋಷಿಯಲ್ ಮೀಡಿಯಾ ಬದಲಾವಣೆಯಿಂದ ಸಂದರ್ಶನವನ್ನು ತಡ ಮಾಡಲಾಗುತ್ತಿದೆ ಹಾಗೂ ವಿದ್ಯಾಭ್ಯಾಸ ಮುಗಿಸಿದವರಿಗೆ OPT ಕಾರ್ಯಕ್ರಮ ರದ್ದಾಗುವ ಸಾಧ್ಯತೆ ಹಾಗೂ ಅಮೆರಿಕದಲ್ಲಿ ಉದ್ಯೋಗ ಕಡಿತದಂತಹ ಬೆಳವಣಿಗೆಗಳು ವಿದೇಶಿ ವಿದ್ಯಾರ್ಥಿಗಳ ಪ್ರವೇಶದ ಮೇಲೆ ಎಂತಹ ಪರಿಣಾಮ ಬೀರಲಿದೆ ಅನ್ನೋದು ಗೊತ್ತಾಗೋಕೆ ಇನ್ನು ಕೆಲವು ದಿನಗಳು ಕಾಯಬೇಕಾಗುತ್ತೆ. 2026ರ ಅಡ್ಮಿಷನ್ ಮೇಲೆ ಈ ಎಲ್ಲ ಅಂಶಗಳು ಪ್ರಭಾವ ಬೀರಲಿವೆ. 2024ರಲ್ಲಿ ಸ್ಟೆಮ್ ವಿಷಯಗಳಲ್ಲಿ ಡಿಗ್ರಿ ಅಥವಾ ಮಾಸ್ಟರ್ ಮುಗಿಸಿದ ವಿದ್ಯಾರ್ಥಿಗಳು ಆಪ್ಷನಲ್ ಪ್ರಾಕ್ಟಿಕಲ್ ಟ್ರೈನಿಂಗ್ OPTಗಾಗಿ 2 ವರ್ಷಗಳ ವೀಸಾ ವಿಸ್ತರಣೆಯನ್ನ ಪಡೆದಿದ್ದಾರೆ. OPT ವಿಸ್ತರಣೆ ಪಡೆದಿರುವ ವಿದೇಶಿ ವಿದ್ಯಾರ್ಥಿಗಳ ಪೈಕಿ ಭಾರತೀಯ ವಿದ್ಯಾರ್ಥಿಗಳ ಸಂಖ್ಯೆ ಶೇಕಡ 48ರಷ್ಟಿದೆ. ಅಮೆರಿಕದಲ್ಲಿ ವಿದ್ಯಾಭ್ಯಾಸ ಮುಗಿಸಿ ಅಲ್ಲಿ ಕೆಲಸಕ್ಕೆ ಸೇರುವ ಭಾರತೀಯರ ಸಂಖ್ಯೆಯೂ ಹೆಚ್ಚಿದೆ. ಆದರೆ ಈ ಸಂಖ್ಯೆ ಮುಂದಿನ ವರ್ಷಕ್ಕೂ ಮುಂದುವರಿಯುತ್ತದೆಯೇ ಅನ್ನೋದು ಸದ್ಯದ ಪ್ರಶ್ನೆ.